Hi everyone, welcome to my YouTube channel. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲೇ ರಾಣ ಹೇಳ್ತಾನೆ, ಗಂಡ ಹೆಂಡತಿಗೆ ಜಗಳ ಆಗುತ್ತೆ, ಇಬ್ಬರು ಮುನ್ಸ್ಕೊಂಡು ದೂರ ಆಗ್ತಾರೆ, ಈ ವ್ರತ ನಿಲ್ಲುತ್ತೆ, ಬಂಗಾರದ ಗಣೇಶ ಕೊಡೋದು ತಪ್ಪುತ್ತೆ ಅಂತ. ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಈ ಸ್ಟೋರಿ ಮತ್ತೆ ಫಸ್ಟಿಂದ ಶುರುವಾಗ್ತಾ ಇದೆಯಲ್ಲ ಚಿಕ್ಕಮ್ಮ. ಭಾಮಿನಿ ಹೇಳ್ತಾಳೆ, ಏನು ಮಾಡೋದು ಮಗನೇ, ಎಲ್ಲ ಬಾಲ ಗ್ಯಾಂಗ್ ಕೆಲಸ. ಈ ಕಡೆ ನೋಡಿದ್ರೆ ದೇವಿ ಹೇಳ್ತಾಳೆ, ಸರಿ ಬಿಡಿ ಚಿಕ್ಕಮ್ಮ, ಇನ್ನೂ ಟೈಮ್ ಇದೆಯಲ್ಲ, ನಮ್ಮ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡೋಣ ಅಂತ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ಸರಿ ಸರಿ, ನಾನು ನಾನು ಕಡುಬಿಗೆ ಕಣಕ ರೆಡಿ ಮಾಡ್ಕೊಂಡಿದ್ದೀನಿ, ನಾನಿನ್ನು ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾಳೆ. ದೇವಿ ರಾಣನಿಗೆ ಕೇಳ್ತಾಳೆ, ರಾಣ ನೀನು ಆ ಚಿನ್ನದ ಗಣೇಶನ ಬಗ್ಗೆ ಯಾಕೆ ಇಷ್ಟೊಂದು ಹೆದರ್ಕೋತಾ ಇದೀಯಾ, ಅದು ಡೂಪ್ಲಿಕೇಟ್ ಅಂತ ನಮಗೆ ಮಾತ್ರ ಗೊತ್ತಿರೋದು. ಆಗ ರಾಣ ಹೇಳ್ತಾನೆ, ದೇವಿ ಆ ಸಂಜೀವನ್ ಕಣ್ಣು ತುಂಬ ಶಾರ್ಪು, ಅವನಿಗೆ ಈ ಮೆಟಲ್ಸ್ಗಳ ಬಗ್ಗೆ ತುಂಬ ನಾಲೆಡ್ಜ್ ಇದೆ. ಈ ಬಂಗಾರನ ಡೂಪ್ಲಿಕೇಟಾ ಅಥವಾ ಒರ್ಜಿನಲ್ಲ ಅಂತ ನಾವು ಟೆಸ್ಟ್ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ, ಆದರೆ ಆ ಸಂಜೀವನಿಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದು ಡೂಪ್ಲಿಕೇಟ್ ಅಂತ. ನನಗೆ ಅದರದ್ದೇ ಭಯ ದೇವಿ. ದೇವಿ ಹೇಳ್ತಾಳೆ, ಹಾಗಾದರೆ ಅವ್ನ ಕಣ್ ತಪ್ಪಿಸಿ ನಾವು ಆ ವಿಗ್ರಹನ ಮಂಟಪದೊಳಗೆ ತಗೊಂಡೋಗಿ ಇಡಬೇಕು, ನಾವು ಎಷ್ಟೊತ್ತು ಅಂತ ಇದನ್ನು ಮ್ಯಾನೇಜ್ ಮಾಡೋಕ್ಕಾಗುತ್ತೆ. ರಾಣ ಕೇಳ್ತಾನೆ, don't worry, ನಾವೇನಾದರೂ ಮಾಡೋಣ ಅಂತ ದೇವಿ ಹೇಳ್ತಾಳೆ. ಈ ಕಡೆ ಭಾಮಿನಿನ ತೋರಿಸ್ತಾರೆ. ಭಾಮಿನಿ ಕಣಕ ತಯಾರು ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಬಾಲ ಗ್ಯಾಂಗ್ ಬಂದುಬಿಟ್ಟು ಚಾಪೆ ಹಾಸ್ಕೊಂಡು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಎಲ್ಲ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಆಗ ಭಾಮಿನಿ ಕೇಳ್ತಾಳೆ, ಏನು ಎಲ್ಲ ಒಟ್ಟಿಗೆ ಬಂದಿದ್ದೀರಾ ಇಲ್ಲಿಗೆ? ಆಗ ಬಾಲ ಹೇಳ್ತಾನೆ, Krishna ಮೋದಕ ಮಾಡೋದು ಹೇಗೆ ಅಂತ ನೋಡಬೇಕು ಅಂತ ಅಂದ್ಲು, ಅದಕ್ಕೆ ಕರ್ಕೊಂಬಂದೆ ಅಂತ ಬಾಲ ಹೇಳ್ತಾನೆ. ಹೌದಾ Krishna ಅಂತ ಭಾಮಿನಿ ಕೇಳಿದಾಗ ಹ್ಞೂ ಅಜ್ಜಿ ಅಂತ ಅವಳು ಹೇಳ್ತಾಳೆ. ಇಲ್ಲಿ ನೋಡು ಕಂದ, ಈ ಹಿಟ್ಟಿದೆಯಲ್ಲ, ಈ ಹಿಟ್ಟು ಲಟ್ಟಿಸಿ ಇದ್ರೊಳಗೆ ಹೂರ್ಣ ತುಂಬಿ ಬೇಯಿಸಿದ್ರೆ ಕಡುಬು. ನಿಧಿ ಹೇಳ್ತಾಳೆ, ನೋಡಿದೆ Krishna, ಅಜ್ಜಿಗೆ ಅಡಿಗೆಯಲ್ಲಿ ಎಷ್ಟೊಂದು ನಾಲೆಡ್ಜ್ ಇದೆ ಅಂತ. ಈ ಕಡೆ ಸ್ಟೆಲಾ ಹೇಳ್ತಾಳೆ, ಭಾಮಿನಿ ಅಜ್ಜಿ ಥರ ನಿಮ್ಗೊಂದು ಅಜ್ಜಿ ಸಿಗ್ಬೇಕಂದ್ರೆ ನೀನು ಎಷ್ಟು ಅದೃಷ್ಟ ಮಾಡಿರಬೇಕು ಅಂತ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ನಿನಗೆ ನನ್ನನ್ನು ಅಜ್ಜಿ ಅಂತ ಕರಿಬೇಡ ಅಂತ ಎಷ್ಟು ಸಲ ಹೇಳೋದು, ನನಗೆ ಅಷ್ಟೊಂದೇನು ಏಜ್ ಆಗಿಲ್ಲ. ಬಾಲ ಹೇಳ್ತಾನೆ, ಅತ್ತೆ ನನ್ನನ್ನು ನಿಮ್ಮನ್ನು ಒಟ್ಟಿಗೆ ನೋಡಿದ ನಮ್ಮ ಫ್ರೆಂಡು, ಇವ್ರು ಯಾರು ನಿಮ್ಮ ಅಕ್ಕನ ಅಂತ ಕೇಳ್ದ. ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು ಆಂಟಿ ಅಂತ ನಿಧಿ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಟೈಮ್ ಟೈಮ್ಗೆ ಚೆನ್ನಾಗಿ ತಿನ್ನೋದು ಅಷ್ಟೇ ಅಂತ ಹೇಳ್ತಾಳೆ. ಆಗ ಸ್ಟೆಲ್ಲ ಹೇಳ್ತಾಳೆ, ನೋಡಿ ಎಲ್ಲರೂ ಇಂಥ ಜೀನಿಯಸ್ ಅಜ್ಜಿನ ಜೊತೇಲಿಟ್ಕೊಂಡು ಭಾಮಿನಿ ಮುಖ ನೋಡಿದಾಗ ಆವಾಗ ಸ್ಟೆಲ್ಲ ಹೇಳ್ತಾಳೆ, ಸಾರಿ ಸಾರಿ ಆಂಟಿನ ಜೊತೇಲಿಟ್ಕೊಂಡು ಜಿಮ್ಮು ಸೈಕ್ಲಿಂಗ್ ಅಂತ ತುಂಬ ಟೈಮ್ ವೇಸ್ಟ್ ಮಾಡ್ತೀವಿ. ಆಗ ಭಾಮಿನಿ ಹೇಳ್ತಾಳೆ, ಅಯ್ಯೋ ನನಗೆ ಪೂಜೆ ಟೈಮ್ ಆಗ್ತಾಯಿದೆ, ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ತಾಳೆ. ಈ ಕಡೆ Krishna ಒಂದೊಂದೇ ಕಣಕನ ಎತ್ಕೊಂಡು ಪಾಸ್ ಮಾಡ್ತಾ ಇರ್ತಾಳೆ. ಅದನ್ನು ಬಾಲ ಇಸ್ಕೊಂಡು ಮೇಲಕ್ಕೆ ಎಸಿತಾ ಇರ್ತಾನೆ. ಹಾಗೆ ಮಾಡಿ ತಟ್ಟೆ ಎಲ್ಲ ಖಾಲಿ ಮಾಡಿ ಅಲ್ಲಿಂದ Krishna ನೋಡ್ಕೊಂಡಿದ್ದಾಯ್ತಾ ನಡಿ ಹೋಗೋಣ ಅಂತ ಎದ್ದು ಅಲ್ಲಿಂದ ಹೋಗ್ತಾರೆ. ಖಾಲಿಯಾಗಿರೋ ತಟ್ಟೆಗಳನ್ನು ನೋಡಿ ಭಾಮಿನಿ ಅನ್ಕೋತಾಳೆ, ಅಯ್ಯಯ್ಯೋ ನಾನು ಮಾಡಿರೋ ಉಂಡೆಗಳೆಲ್ಲ ಎಲ್ಲೋಯ್ತಪ್ಪ, ಇದ್ದಕ್ಕಿದ್ದ ಹಾಗೆ ಮಾಯ ಆಗ್ಬಿಟ್ಟಿದೆ, ಈ ಬಾಲ ಗ್ಯಾಂಗ್ ಏನಾದರೂ ಎತ್ಬಿಡ್ತಾ, ಬರೀ ಹಿಟ್ಟನ್ನ ಅವ್ರೇನು ಮಾಡ್ತಾರೆ.
ಭಾಮಿನಿ ತಲೆ ಮೇಲೆ ಮೇಲೆ ಹೋಗಿರೋ ಕಣಕ ಹಾಗೆ ಹೂರ್ಣ ಎಲ್ಲ ತಲೆ ಮೇಲೆ ರಪ ರಪ ಅಂತ ಕೆಳಗಡೆ ಬಿದ್ದುಬಿಡುತ್ತೆ. ಜೋರಾಗಿ ಅಕ್ಕ ಅಂತ ಕಿರ್ಚ್ಕೊತಾಳೆ. ಹಾಗೆ ಮನೆಯವರೆಲ್ಲ ಓಡ್ ಬರ್ತಾರೆ ಅಲ್ಲಿಗೆ. ಕನಕಾಂಬರಿ ಬಂದು ಹೇಳ್ತಾಳೆ, ಏ ಭಾಮಿನಿ, ಈ ಹಿಟ್ಟಲ್ಲಿ ಕಡುಬು ಮಾಡ್ಕೊಂಬ ಅಂದರೆ ಹೇರ್ ಪ್ಯಾಕ್ ಹಾಕ್ಕೊಂಡು ಹೇರ್ ಸ್ಪಾನ್ ಮಾಡ್ತಾ ಇದೀಯಾ? ಭಾಮಿನಿ ಎದ್ದು ಹೇಳ್ತಾಳೆ, ಅಕ್ಕ ಎಲ್ಲ ಇವರಿಂದಾನೆ ಅಂತ. ಆಗ ಬಾಲ ಹೇಳ್ತಾನೆ, ಏನತ್ತೆ ನೀವು ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಬೇಡವಾ? ಹೌದು, ಮತ್ತೆ ನಾವೇನು ಹಿಟ್ಟು ತೊಗೊಂಡು ನಿಮ್ಮ ಮುಖಕ್ಕೆ ಹಾಕಿದ್ವು ಅಂತ ನಿಧಿ ಕೇಳ್ತಾಳೆ. ಆಗ jeeva ಹೇಳ್ತಾನೆ, ಚಿಕ್ಕಮ್ಮ ಹೋಗಲಿ ಬಿಡಿ, ಆ ಈಳಿಗೆ ಮಣೆ ಮಿಸ್ಸಾಗಿ ಬಿತ್ತಲ್ಲ, ಹಾಗೆ ಇದು ಮಿಸ್ಸಾಗಿ ಬಿತ್ತು ಬಿಡಿ. ಸರಿ ಬಿಡು ಭಾಮಿನಿ, ನಾವು ಬೇರೆ ಹಿಟ್ಟು ಕಲಿಸ್ಕೊಂಡು ಕಡುಬು ಮಾಡೋಣ, ನಿನ್ನ ಮುಖ ತೊಳ್ಕೊಬಾ ಅಂತ ಕನಕಾಂಬರಿ ಕರೀತಾಳೆ. ಭಾಮಿನಿ ಕೋಪದಲ್ಲಿ ಬಂದು, ಅಕ್ಕ ಇವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು, ಹಳ್ಳ ತೋಡಾಗಿದೆ ಭಾಮಿನಿ, ಅದರಲ್ಲಿ ಬೀಳ್ಸೋದು ಒಂದೇ ಬಾಕಿ, ನೀನು ತಲೆ ಕೆಡಿಸ್ಕೋಬೇಡ, ಬಾ ಮುಖ ತೊಳ್ಕೊ ಅಂತ ಕನಕಾಂಬರಿ ಹೇಳ್ತಾಳೆ. ಈ ಕಡೆ ನೋಡಿದರೆ ಗಣೇಶ ಹಬ್ಬ ಹಾಗೆ ಗೌರಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಮನೆಯವರೆಲ್ಲ ಬಂದು ಪೂಜೆಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ಈಶ್ವರ ಅವರು ಭಾಮಿನಿಗೆ ಹೇಳ್ತಾರೆ, ಗೌರಿ ಎಷ್ಟು ಮುದ್ದಾಗಿದ್ದಾಳೆ, ನೋಡ್ತಾ ಇದ್ರೆ ಹಾಗೇನೆ ಖುಷಿಯಾಗುತ್ತೆ, ನಾಸ್ತಿಕರಿಗೂ ಭಕ್ತಿ ಮೂಡಿಸೋ ಥರ ಇದ್ದಾಳೆ ನಮ್ಮನೆ ಗೌರಿ. rachana ಪದ್ಮಜ ಅತ್ತಿಗೆ ಪೂಜೆಗೆ ಹೇಗೆ ಅರೇಂಜ್ ಮಾಡ್ತಾ ಇದ್ರು ಎಕ್ಸಾಕ್ಟ್ಲಿ ನೀನು ಹಾಗೆ ಮಾಡಿದೀಯಾ, ಅತ್ತಿಗೆ ಹೋಗಿ ನೋಡಿದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು. jeeva ಹೇಳ್ತಾನೆ, ಚಿಕ್ಕಪ್ಪ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ಇಷ್ಟರಲ್ಲಿ ಅಮ್ಮ ನಮ್ಮೆಲ್ಲರ ನಡುವೆ ಬರ್ತಾರೆ. Krishna ದೇವ್ರ ಮುಂದೆ ಇರೋ ಕರ್ಜಿಕಾಯಿನ ಎತ್ಕೊಂಡು ತುದ್ದ ಹಾಗೆ jeeva ಹೇಳ್ತಾನೆ, ಬೇಬಿ ಅಲ್ಲಿರೋದನ್ನ ಎತ್ಕೋಬೇಡ, ಅಲ್ಲಿ ಇಟ್ಬಿಡು ಅಂತ ಹೇಳಿದಾಗ Krishna ಹೇಳ್ತಾಳೆ, ಬೇಬಿ ನನಗೆ ತುಂಬ ಹಶ್ವಾಗಿದೆ, ಇದು ಒಂದನ್ನು ತಿಂತೀನಿ ನಾನು, ಗಣಪನಿಗೆ ನಾನು ಸಾರಿ ಹೇಳ್ತೀನಿ ಪ್ಲೀಸ್ ಅಂತಾಳೆ. ಅವೆಲ್ಲ ಆಗಲ್ಲ, ನಾನು ತಿಂತೀನಿ ಅಂತ Krishna ಹೇಳ್ತಾಳೆ. Krishna ಹಾಗೆ ಹೋಗಕ್ಕೆ ನೋಡ್ತಾಳೆ. ಆಗ jeeva ಹೇಳ್ತಾನೆ, ನನ್ನಿಂದ ತಪ್ಸ್ಕೊಂಡು ಹೋಗೋಕ್ಕಾಗಲ್ಲ, ಇಡಲ್ಲಿ ಅಂತ ಹೇಳ್ತಾನೆ. ನಿಧಿ ಹೇಳ್ತಾಳೆ, Krishna ಪೂಜೆಗೆ ಇಟ್ಟಿರೋ ಪ್ರಸಾದನ ನಾವು ಪೂಜೆ ಮುಗಿಯೋವರೆಗೂ ಎಂಜಲ್ ಮಾಡಬಾರ್ದು ಅಂತ ಹೇಳ್ತಾಳೆ. ಈಶ್ವರ್ ಅವ್ರು ಹೇಳ್ತಾರೆ, ತಿನ್ಲಿ ಬಿಡಮ್ಮ ತಿನ್ಲಿ, Krishna ನೀನು ತಿನ್ನು ಪುಟ್ಟ, ಅಮ್ಮ ನೋಡು ಬೆಳಿಗ್ಗೆಯಿಂದ ಮಡಿಲಿದ್ದಾಳೆ, ಉಪವಾಸ ಮಾಡ್ತಾ ಇದ್ದಾಳೆ, ಸುಸ್ತಾಗಿ ಕಾಣ್ತಾ ಇದ್ದಾಳೆ, ನೀನು ಇವಾಗ ತಿಂದರೆ ಮಡಿ ಕೆಡ್ತು ಅಂತ ಮತ್ತೆ ಪುನಃ ಎಲ್ಲವನ್ನು ಮಾಡಬೇಕಾಗುತ್ತೆ ಅವಳು. ಪರವಾಗಿಲ್ಲ ಬಿಡು, ಅಮ್ಮನ ಕಷ್ಟಕ್ಕಿಂತ ನಿನ್ನ ಹಸುವೆ ದೊಡ್ಡದು ಅನ್ನೋದಾದರೆ ಪರವಾಗಿಲ್ಲ, ನೀನು ತಿನ್ನು ಅಂತ ಹೇಳಿದಾಗ Krishna ಹೇಳ್ತಾಳೆ, ತಾತ ನಾನು ಯಾವತ್ತೂ ಅಮ್ಮನಿಗೆ ಕಷ್ಟ ಕೊಡಲ್ಲ. ಕೈಯಲ್ಲಿರೋ ಕರ್ಜಿಕಾಯನ್ನು ಪ್ಲೇಟಲ್ಲಿ ಹಾಕ್ಬಿಟ್ಟು ಸಾರಿ ಅಮ್ಮ ಅಂತ ಹೇಳ್ತಾಳೆ Krishna. ಸಾರಿ ಗಣಪ ಅಂತ ಕೇಳ್ಕೊತಾಳೆ. ಆಗ ಈಶ್ವರ್ ಹೇಳ್ತಾರೆ, rachana ಸಂಜೀವ ಪೂಜೆ ಶುರು ಮಾಡಿ ಅಂತ ಹೇಳ್ತಾನೆ. ಆಗ ಪೂಜೆ ಮಾಡಿ ಆರತಿ ಎಲ್ಲ ಕೊಡ್ತಾಳೆ. ಅದೇ ಟೈಮ್ಗೆ ವಜ್ರೇಶ್ವರಿ ಆರತಿ ಹಬ್ಬದಲ್ಲಿ ಭಾಗಿಯಾಗ್ತಾರೆ. ವಜ್ರೇಶ್ವರಿಯನ್ನು ನೋಡಿ ಕನಕಾಂಬರಿ ಹೇಳ್ತಾಳೆ, ಬನ್ನಿ ವಜ್ರೇಶ್ವರಿ ಅವರೇ ಅಂತ ಹೇಳಿದಾಗ ಈ ಕಡೆ ದೇವಿಗೆ ಕೋಪ ಬರುತ್ತೆ. ಹಬ್ಬದ ದಿನ ಮಗಳ ಮನೆಗೆ ಬಂದಿದ್ದೀರಾ, ತುಂಬ ಸಂತೋಷ ಅಂತ ಹೇಳಿದಾಗ ಕ ವಜ್ರೇಶ್ವರಿ ಹೇಳ್ತಾಳೆ, ಎಲ್ಲ ದೇವ್ರ ಅನುಗ್ರಹ, ಇವಳು ಆರತಿ ಅಂತ ವಾರ್ಗಿತ್ತಿ ಆದರೆ ತಂಗಿ ಥರ. rachana ವಜ್ರೇಶ್ವರಿ ಹಾಗೆ ಆರತಿ ಬಂದದ್ದು ನೋಡಿ ಖುಷಿಯಾಗಿ ಅವ್ರಿಗೆ ಆರತಿ ಕೊಡ್ತಾಳೆ. ಆರತಿ ತಗೊಂಡ ತಕ್ಷಣ ಆರತಿ ಹೇಳ್ತಾಳೆ, ರಚ್ಚು ಹೇಗಿದೀಯಾ? rachana ಸನ್ನೆಯಲ್ಲಿ ಹ್ಞೂ ಅಂತ ಹೇಳಿದಾಗ ಆರತಿಗೆ ಶಾಕ್ ಆಗುತ್ತೆ. ಗಂಡನ ಮನೆಯಲ್ಲಿ ನೀನು ಮಾಡ್ತಿರೋ ಮೊದಲನೇ ಗೌರಿ ಹಬ್ಬ, ಅದಕ್ಕೆ ತವ್ರಿನಿಂದ ಬಾಗ್ನಾನ ತೊಗೊಂಬಂದಿದ್ದೀವಿ. ಆಗ rachana ಸನ್ನೆಯಲ್ಲೇ ಖುಷಿ ಪಡ್ತಾ ಇರ್ತಾಳೆ. ಆದರೆ ಇವಳು ಮಾತಾಡ್ತಾ ಇಲ್ವಲ್ಲ ಅಂತ ಆರತಿನೂ ಗಾಬರಿಲಿರ್ತಾಳೆ. ಆಗ ಬಾಲ ಹೇಳ್ತಾನೆ, ಮಾತಾಡ್ತಿಲ್ವಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಅವರು ಮೌನ ವ್ರತದಲ್ಲಿದ್ದಾರೆ, ನಿಯಮ ಅಂತಲ್ವಾ ಅಂತ ಹೇಳಿದಾಗ ಆರತಿ ಹೇಳ್ತಾಳೆ, ನಿಯಮನಾ? ಆ ಥರದ್ದೇನೂ ಇಲ್ವಲ್ಲ. ಆಗ ವಜ್ರೇಶ್ವರಿ ಹೇಳ್ತಾಳೆ, ನಾನು ಎಲ್ಲೂ ಕೇಳಿಲ್ಲ ಅಂತ. ಕನಕಾಂಬರಿ ಹೇಳ್ತಾಳೆ, ನಮ್ಮ ಮನೆಯಲ್ಲಿ ಹಾಗೇನೆ. ಭಾಮಿನಿ ಹೇಳ್ತಾಳೆ, ಹೌದು ಹೌದು rachana ಎಲ್ರಿಗೂ ನೈವೇದ್ಯನ ಕೊಡಮ್ಮ. rachana ಎಲ್ರಿಗೂ ಪ್ರಸಾದ ಕೊಟ್ಕೊಂಬರ್ತಾಳೆ. ಹಾಗೆ ಆರತಿ ತಂದಿರೋ ಬಾಗ್ಣನ ಕೊಡ್ತಾಳೆ. ಈಶ್ವರ ಹೇಳ್ತಾರೆ, ಗೌರಿ ವ್ರತ ಮುಗೀತು, ರಾಣ ಚಿನ್ನದ ಗಣೇಶನ ತಂದಿಡು, ಮೊದಲನೇ ಪೂಜೆ ಗಣೇಶನಿಗೆ. ಬಂಗಾರದ ಗಣೇಶ ತರೋಕೆ ಅಂತ ರಾಣ ಒಳಗಡೆ ಹೋಗ್ತಾನೆ. ಈ ಕಡೆ rachana ವ್ರತ ಮುಗೀತು, ಅತ್ತೆಗೆ ನೈವೇದ್ಯ ಕೊಡಬೇಕು, ಹೇಗೆ ಇವ್ರಿಗೆ ಹೇಳಿದರೆ ಬೇಡ ಅಂತ ಅಂದ್ಕೊಂಡು ಪಂಚಾಯಿತಿ ಮಾಡ್ತಾರೆ. ಒಂದು ಕೆಲಸ ಮಾಡ್ತೀನಿ, ಯಾರಿಗೂ ಗೊತ್ತಾಗದಾಗ ಹಾಗೆ ನಾನೇ ಹೋಗಿ ಕೊಟ್ಟು ಬರ್ತೀನಿ. ಪ್ರಸಾದ ಎತ್ಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ಮುಚ್ಚಿಟ್ಕೊಂಡು ಹೋಗ್ತಾ ಇರಬೇಕಾದ್ರೆ jeeva ಹೇಳ್ತಾನೆ, ಶ್ರೀಮತಿ ಅವರೇ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಇರ್ರಿ, ನಿಮಗೆ ಪ್ರಸಾದ ತಿನ್ನಿಸ್ತೀನಿ, ಆಮೇಲೆ ನೀವು ಮಾತಾಡಿ ಮುತ್ತುದುರಿಸಿ. rachana ಸನ್ನೆಯಲ್ಲೇ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ದೇವಿ ವಜ್ರೇಶ್ವರಿ ಹತ್ರ ಬಂದು, ಅಮ್ಮ ಹಬ್ಬದ ಬಗ್ಗೆ ನನಗೆ ಒಂದಿಷ್ಟು ಕ ಕ್ಲಾರಿಫಿಕೇಷನ್ ಬೇಕು, ಬನ್ನಿ ಮಾತಾಡೋಣ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಕಪಿಲ್ಗೂ ಫೋನ್ ಬರುತ್ತೆ. ಫೋನ್ ತಗೊಂಡು ಆಚೆ ಬರ್ತಾನೆ. ಹಿಂದೆಯಿಂದ ಭಾಮಿನಿ ಬರ್ತಾಳೆ. ರಾಣ ಹೇಳಿದ ಮಾತನ್ನು ತಲೆ ಕೆಡಿಸ್ಕೊಂಡಿರ್ತಾನೆ. ಅಷ್ಟರಲ್ಲಿ ಭಾಮಿನಿ ಕೇಳ್ತಾಳೆ, ಕಪಿಲ್ ಯಾಕೆ ಮಗನೇ ಬೆಳಗ್ಗೆಯಿಂದ ಒಂಥರ ಇದೆಯಾ? ಕಪಿಲ್ ಹೇಳ್ತಾನೆ, ಏನೂ ಇಲ್ಲಮ್ಮ, ನೀನು ಹೋಗು ಅಂತ. ಆಗ ಭಾಮಿನಿ ಕೇಳ್ತಾಳೆ, ಯಾಕೋ ಕೋಪ ಮಾಡ್ಕೋತಾ ಇದೀಯಾ? ನಾನು ನಿನ್ನ ಹೆತ್ತ ತಾಯಿ ಕಣೋ, ನಿನ್ನ ಮನಸ್ಸಲ್ಲಿ ಏನೇ ನೋವಿದ್ರೂ ನನ್ನ ಹತ್ರ ಹೇಳ್ಕೊಳ್ಳೋ, ನಾನು ಅದನ್ನು ದೂರ ಮಾಡೋ ಪ್ರಯತ್ನ ಮಾಡ್ತೀನಿ. ಮಗನೇ, ನನಗಿರೋದು ನೀನೊಬ್ಬನೇ ಮಗ, ನನ್ನ ಆಲೋಚನೆ ನಿನ್ನ ಸುತ್ತಾನೆ ಸುತ್ತಾ ಇರುತ್ತೆ, ನೀನು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಏನಾಗಿದೆ ನಿನಗೆ ಅದನ್ನಾದರೂ ಹೇಳು. ಆಗ ಕಪಿಲ್ ಹೇಳ್ತಾನೆ, ಅಮ್ಮ ನಾನು ಇಷ್ಟರಲ್ಲೇ ಜೈಲಿಗೆ ಹೋಗ್ತೀನಿ. ಭಾಮಿನಿ ಗಾಬರಿಲಿ ಕೇಳ್ತಾಳೆ, ಕಪಿಲ್ ಜೈಲಿಗೆ ಹೋಗುವಂಥದ್ದು ನೀನೇನೋ ಮಾಡಿದೀಯಾ? ಕಪಿಲ್ ಹೇಳ್ತಾನೆ, ಇನ್ಕಮ್ ಟ್ಯಾಕ್ಸ್ ರೈಡ್ ಆಯ್ತಲ್ಲ, ಆ ಕೇಸಲ್ಲಿ ಪೊಲೀಸ್ನವರು ನನ್ನ ಅರೆಸ್ಟ್ ಮಾಡ್ತಾರಮ್ಮ. ಆಗ ಭಾಮಿನಿ ಕೇಳ್ತಾಳೆ, ಅವರು ನಿನ್ನನ್ನು ಏಕೋ ಅರೆಸ್ಟ್ ಮಾಡ್ತಾರೆ, ನೀನೇನು ಕಂಪ್ನಿ ಸಿ ಇ ಓನಾ ಇಲ್ಲ ಓನರಾ? ಸರಿ, ಅದ್ಯಾವುದೇ ಕಾರಣ ಆಗಿರಲಿ, ನಿನ್ನನ್ನು ಅರೆಸ್ಟ್ ಮಾಡ್ತಾರೆ ಅಂತಾನೆ ಅನ್ಕೋ, ನಿಮ್ಮಣ್ಣ ರಾಣ ನಿನ್ನನ್ನು ಬಿಟ್ಬಿಡ್ತಾನೇನು? ಆಗ ಕಪಿಲ್ ಮನಸ್ಸಲ್ಲೇ ಅನ್ಕೊತಾನೆ, ಅಯ್ಯೋ ಅವನಿಂದಾನೇ ನನಗೆ ಪ್ರಾಬ್ಲಮ್ ಆಗ್ತಾ ಇರೋದು, ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಬಿಡೋಕ್ಕಾಗ್ತಾ ಇಲ್ಲ ನನಗೆ. ಭಾಮಿನಿ ಹೇಳ್ತಾಳೆ, ರಾಣನಿಗೆ ನೀನಂದರೆ ಪ್ರಾಣ ಕಣೋ, ಅವನು ನಿನ್ನನ್ನು ಯಾವತ್ತೂ ಬಿಟ್ಕೊಡಲ್ಲ, ನೀನೇ ಸುಮ್ಮ ಸುಮ್ಮನೆ ಏನೋ ಅಂದ್ಕೊಂಡು ಹೆದರ್ಕೊತಾ ಇದೀಯಾ, ಏನೂ ಆಗಲ್ಲ, ಧೈರ್ಯವಾಗಿರು. ಅಷ್ಟರಲ್ಲೇ ನಿಧಿ ಬಂದು, ಏ ಕಪಿ ನೀನೇನೋ ಮಾಡ್ತಾ ಇದೀಯಾ? ಪೂಜೆಯಲ್ಲಿ ಎಲ್ಲರೂ ದೇವ್ರನ್ನ ಬೇಡ್ಕೊತಾ ಇದ್ದರೆ ನೀನು ಮಾತ್ರ ಸ್ಟ್ಯಾಚು ಥರ ನಿಂತ್ಕೊಂಡಿದ್ದೆ, ಯಾಕೆ ನಿನಗೆ ದೇವರಲ್ಲಿ ನಂಬಿಕೆ ಇಲ್ವಾ? ಆಗ ಕಪಿಲ್ ಹೇಳ್ತಾನೆ, ಅಷ್ಟಾಗಿಲ್ಲ ಅಂತ.
ನಿಧಿ ಹೇಳ್ತಾಳೆ, ಅದಕ್ಕೆ ಅದಕ್ಕೆ ನೀನು ಮನುಷ್ಯ ಆಗದೆ ಕಪಿಯಾಗಿರೋದು. ಕಪಿಲ್ ಹೇಳ್ತಾನೆ, ಏ ಗಿಣಿ ಕೆಣಕಬೇಡ ನನ್ನನ್ನು, ಕೆಣಕಿದ್ರೆ ಹೋಗಿ ಫುಲ್ ಬಾಟ್ಲು ಕುಡಿದು ಬಿಡ್ತೀಯ ಅಂತ ನಿಧಿ ಕೇಳ್ತಾಳೆ. ಗಣೇಶ ಹಬ್ಬ, ನಮ್ಮಕ್ಕ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾಳೆ, ಹೋಗಿ ದೇವ್ರ ಮುಂದೆ ನಿಂತು ದೇವ್ರೇ ಇನ್ಮೇಲಾದರೂ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ದಾರೀಲಿ ನಡ್ಸೋ ಹಾಗೆ ಮಾಡಪ್ಪ ಅಂತ ಬೇಡ್ಕೋ, ಎಲ್ಲ ಒಳ್ಳೇದಾಗುತ್ತಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಕಪಿಲ್ ಮಾತಾಡ್ಕೊತಾನೆ, ಗಿಳಿ ಹೇಳ್ತಾ ಇರೋದು ಕರೆಕ್ಟೇ, ಇಷ್ಟು ವರ್ಷ ಅಣ್ಣ ಅಣ್ಣ ಅಂದ್ಕೊಂಡು ಒಬ್ಬ ಮೋಸಗಾರನ್ನ ನಂಬಿಟ್ಟೆ, ಇನ್ಮೇಲಾದರೂ ಯಾರನ್ನು ನಂಬದೆ ನನ್ನ ದಾರಿನ ನಾನೇ ನೋಡ್ಕೋಬೇಕು, ಮುಖ್ಯವಾಗಿ ಈ ಅನಿಷ್ಟದಿಂದ ಆ ದೇವರೇ ನನ್ನನ್ನು ಕಾಪಾಡಬೇಕು ಅಂತ ದೇವರಲ್ಲಿ ಬೇಡ್ಕೊತಾನೆ. ಈ ಕಡೆ rachana ಯಾರಿಗೂ ಗೊತ್ತಾಗದಾಗೆ ಪದ್ಮಜ ರೂಮ್ ಕಡೆಗೆ ಪ್ರಸಾದ ತೊಗೊಂಡು ಬಂದು ಬಾಗಿಲು ಬಡಿತಾಳೆ. ಅಷ್ಟರಲ್ಲಿ ಪದ್ಮಜ rachana ಬಂದ್ಲು ಅಂತ ಅನಿಸುತ್ತೆ ಅಂತ ಪೇಪರು ಪೆನ್ನು ತೊಗೊಂಡು ಬಂದು ಕುತ್ಕೊಂತಾಳೆ. rachana ಚೀಟಿಯಲ್ಲಿ, ಅತ್ತೆ ನಾನು ನಿಮ್ಮ ಪರವಾಗಿ ಸ್ವರ್ಣ ಗೌರಿ ವ್ರತ ಮಾಡಿದೆ, ನಿಮಗೋಸ್ಕರ ಪ್ರಸಾದ ತೊಗೊಂಬಂದಿದ್ದೀನಿ, ದಯವಿಟ್ಟು ತೊಗೋಬೇಕು ಅಂತ ವಿಂಡೋದಲ್ಲಿ ಆ ಚೀಟಿನ ಹಾಕ್ತಾಳೆ. ಆ ಚೀಟಿನ ಓದಿ ಪದ್ಮಜಗೆ ಖುಷಿಯಾಗುತ್ತೆ. ತಂದಿರೋ ಪ್ರಸಾದನ ವಿಂಡೋದಿಂದ ಕೊಡ್ತಾಳೆ. ಪದ್ಮಜ ಅದನ್ನು ಇಸ್ಕೊತಾರೆ. rachana ತಂದಿರೋ ಪ್ರಸಾದನ ತಿಂದು, ಆಹಾ ಎಷ್ಟು ಚೆನ್ನಾಗಿದೆ, ಇಷ್ಟು ರುಚಿ ಪದಾರ್ಥ ತಿಂದು ಎಷ್ಟು ದಿನ ಆಗಿತ್ತು. ಅವಳು ತಂದಿರೋ ಪ್ರಸಾದನ ಸೇವಿಸಿ ಮತ್ತೆ ಒಂದು ಚೀಟಿ ಬರೀತಾರೆ, ಬಹಳ ಸೊಗಸಾಗಿದೆ ಅಂತ. rachana ಆ ಚೀಟಿ ಓದ್ತಿದ್ದ ಹಾಗೆ ಅಲ್ಲಿಂದ ಎದ್ದು ಹೋಗ್ಬಿಡ್ತಾಳೆ. ಪದ್ಮಜ ಇನ್ನೊಂದು ಚೀಟಿ ಬರೆಯಲು ಶುರು ಮಾಡ್ತಾಳೆ, ನೀನು ಯಾಕೆ ನನ್ನ ಜೊತೆ ನೇರವಾಗಿ ಮಾತಾಡ್ತಾ ಇಲ್ಲ. ಆ ಚೀಟಿನ ಬರೆದ್ಬಿಟ್ಟು ವಿಂಡೋದಲ್ಲಿ ಹಾಕ್ತಾಳೆ. ಆದರೆ rachana ಅಲ್ಲಿರೋದಿಲ್ಲ. ಇನ್ನೊಂದು ಚೀಟಿನ ಬರೆಯಲು ಶುರು ಮಾಡ್ತಾಳೆ, ನಿಮ್ಮ ಮಾವನವ್ರು ಇದ್ದಾಗ ನಾನು ಚಿನ್ನದ ಗಣೇಶನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದೆ, ನಾನು ನಿನಗೆ ಅದನ್ನು ಕೊಡ್ತೀನಿ, ನನ್ನ ಬದಲಿಗೆ ನೀನು ಈ ಸಲ ನೀನು ಪೂಜೆನ ಮಾಡು. ಆ ಚೀಟಿನ ಮಡಚಿ ಮತ್ತೆ ವಿಂಡೋದಲ್ಲಿ ಹಾಕ್ತಾಳೆ. ಆದರೂ ಅಲ್ಲಿ rachana ಇರೋದಿಲ್ಲ. ಪದ್ಮಜ ಹಾಕಿರೋ ಎರಡು ಚೀಟಿಯಿಂದ ರಿಪ್ಲೈ ಬರೋದಿಲ್ಲ. ಯಾಕೋ ರಿಪ್ಲೈ ಬರ್ತಾ ಇಲ್ಲ ಅಂತ ಸುಮ್ಮನಾಗ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.